ಒಲಂಪಿಯ ಚಿತ್ರಮಂದಿರದಲ್ಲಿ ಅಕ್ರಮ ಕಾಮಗಾರಿ. ಮೈಸೂರು ಹೃದಯ ಭಾಗದಲ್ಲಿರುವ ಒಲಂಪಿಯ ಚಿತ್ರಮಂದಿರದಲ್ಲಿ ಅಕ್ರಮವಾಗಿ ಕಾಮಗಾರಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಹಿಂಭಾಗದ ಗೋಡೆ ಕುಸಿದು ಅಕ್ಕಪಕ್ಕದ ಅಂಗಡಿಗಳಿಗೆ ಹಾಗೂ ಸಾರ್ವಜನಿಕರ ಮೇಲೆ ಶಿಥಿಲ ವ್ಯವಸ್ಥೆಯಲ್ಲಿದ್ದ ಗೋಡೆಯು ಕುಸಿದು ಬಿದ್ದು ಕೈಕಾಲುಗಳು ಮುರಿದಿವೆ. ತಕ್ಷಣ ಸಾರ್ವಜನಿಕರ ಸಹಾಯದಿಂದ ಕೆಆರ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಚಿತ್ರಮಂದಿರದ ಮಾಲೀಕರು ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದ ವಿಷಯವನ್ನು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ದೂರು ನೀಡಿದರೂ ಸಹ ಯಾವುದೇ ಕ್ರಮ ಜರುಗಿಸದೆ ತಪ್ಪಿತಸ್ಥರ ಜೊತೆ ಕೈಜೋಡಿಸಿ ಈ ಅಕ್ರಮ ಕಟ್ಟಡ ನಿರ್ಮಾಣದ ಕೆಲಸದಲ್ಲಿ ಅಧಿಕಾರಿಗಳು ಶಾಮೀಲಾಗಿರುತ್ತಾರೆ ಎಂದು ಆರೋಪಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನದಿಂದ ಈ ದುರ್ಘಟನೆ ನಡೆದಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದೊಡ್ಡವನಣ್ಣ, ನಾವೇನ್ ಬರೀ ಹೈಟಲ್ಲಿ ದೊಡ್ಡವ್ರು ಅಷ್ಟೇ. ಮಿಕ್ಕಿದ್ರೆಲ್ಲ ನೀನ್ ಕೇಳು. ಎಲ್ಲಿ ಮಾಡೋ ಇಲ್ಲಿ ಫೋನ್ ಮಾಡೋದಲ್ಲ, ಇಲ್ಲಿ ಮಾಡೋಲ್ಲ. ಅದಕ್ಕೆ ಒಂದೇ ನಮ್ಮ ಓಡ್ ಬಂದಿದ್ದೆ ನೋಡುವ ಅಂತ.
ಪಡ್ಕಂಡೆ ಕಣ, ಸರಿ ನೀನು ನೋಡಿದ ಬೇಡ ಬೇಡ ಅಂತ. ಹಾಂ, ಅವ್ನು ರವಿನೂ ಎಷ್ಟು ಸರಿ ಹೇಳಿದೆ, ಅವನು ಬೇಡದಿರೋ ಮಾಡ್ಕೊಂಡ ಅವತ್ತು.
ಅವತ್ತು ಅದಕ್ಕೆ ನಮ್ಮಣ್ಣ ಅಣ್ಣ, ಅವತ್ತು ಅದಕ್ಕೆ ನಮ್ಮ ಸುಮ್ಮನೆ ನೋಡ್ಲಾ. ಏನು ಈಗ ನಿಮ್ ತಾವು ಮಾತಾಡಂಗಿಲ್ಲ, ಅವ್ರ ತಾವು ಮಾತಾಡಂಗಿಲ್ಲ. ಈಗ ನಾವು
ಇಲ್ಲ, ಅವನು ಭಾಳ ಬೇಜಾರಾಗಿ ಮಾತಾಡ್ದ, ನಂಗೆ ಅದೇ ಇಷ್ಟ ಆಗಿಲ್ಲ.
ಅದು ಹೋಯ್ತದೆ ಕಾರಣ.
ಹೇಳಿದ ಮಾತು ಕೇಳಿದ್ರೆ ಹೋಗಲ್ಲ ಹೋಗಲ್ಲ ಅಂತಿದ್ದೆ.
ಸ್ವಲ್ಪ ಹಂಗೆ ತಿರುಗಿ.
ಸರ್, ನೀವು ಬಂದಾಗ ಇದ್ರ ಸರ್, ಬಿದ್ದಾಗ ಇದ್ರ?
ಅವ್ರ ಮೇಲೆ ಬಿದ್ದಿದೆ ಗೋಡೆ.
ನಿಮ್ಮ ಮೇಲೆ? ಹೌದಾ? ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ, ಬರುತ್ತೆ. ತೋರಿಸಿ ಸರ್, ತೋರಿಸಿ ಸರ್, ಏನಿಲ್ಲ, ತೋರಿಸಿ ತೋರಿಸಿ, ಏನಿಲ್ಲ.
ಓಕೆ.
ತಗೊಳ್ಳಿ ತಗೊಳ್ಳಿ. ಚೆನ್ನಾಗಿದೆ.
ನೀವು ಕೈ ತೆಗೀರಣ.
ಕಬ್ಬಣ ಅಲ್ವಾ, ಆಮೇಲೆ ತಗೋತಾರೆ ಬಿಡಿ ಅವರು.
ಈಗ ನಿಮ್ಮ ಸೇರ್ಸಿ ಎಷ್ಟು ಬಿದ್ದಿ? ಇನ್ನೂ ಇನ್ನೆಷ್ಟಕ್ಕಾಗಿದೆ ಏಟು?
ಇನ್ನು ಮೂರು ಜನ.
ನಿಮ್ಮನ್ನು ಸೇರಿಸಿ ಇನ್ನೂ ಮೂರು ಜನಕ್ಕೆ.
ಒಟ್ಟು ನಾಲ್ಕು ಜನ.
ಈಗೆಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರಾ?
ಹಾಸ್ಪಿಟಲ್.
ಯಾವ ಹಾಸ್ಪಿಟ್ಲು?
KRS.
ಏನಾಗಿದೆ ಇನ್ನು ಮಿಕ್ಕಿದವ್ರಿಗೆ?
ಇಬ್ರು ಕಾಲು ಇಂಜುರಿ ಆಗಿದೆ, ಅಂದ್ರೆ ಫ್ರಾಕ್ಚರ್ ಆಗಿದೆ. ಇನ್ನೊಬ್ಬನ ಕೈ ಇದಕ್ಕೆ ಕಳ್ಸಿದಾರೆ ಎಕ್ಸ್ರೇಗೆ, ನೋಡ್ಬೇಕು. ಅವನು ಮೇ ಬಿ ಫ್ರಾಕ್ಚರ್ ಆಗಿದೆ.
KR hospital ಇದ್ದಾರಾ ಈಗೆಲ್ಲ?
KR hospital.
ಈಗ ತಬ್ರೇಜ್ ಹರ್ಮನ್ಗೆ ಕಾಲೇಟ್ ಆಗಿದೆ.
ತುಂಬಾ ಕಾಲು
ತಬ್ರೇಜ್ ಅನ್ನೋನ್ ಗೇಟ್ ಬಿದ್ದಿರೋದಾ? ತಬ್ರೇಜ್ ಗೇಟ್ ಬಿದ್ದಿರೋದು
ತಬ್ರೇಜ್ಗೆ ಮತ್ತೆ ಅರ್ಮಾನ್ಗೆ ಇಬ್ರಿಗೂ.
ಹೇಳಿ.
ಹೆಸರು ಅಭಿಷೇಕ್ ರಾಮ್ MR ಅಂತೇಳಿ ಅಡ್ವೊಕೇಟ್. ಎಸ್, ಅಭಿಷೇಕ್ ರಾಮ್ MR ಅಂತೇಳಿ ಅಡ್ವೊಕೇಟ್. ಏನು 17/5/2024ರಿಂದ ಇದಕ್ಕೆ ಟೆಂಪ್ರರಿ ಇಂಜಂಕ್ಷನ್ ಗ್ರಾಂಟ್ ಆಗಿದೆ. ಪ್ರಸ್ತುತ OS 890/2024 12th AFM Mysuru ಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇರ್ತದೆ. ಮತ್ತು ಟೆಂಪ್ರರಿ ಇಂಜಂಕ್ಷನ್ ಕೂಡ ಎಕ್ಸ್ಟೆನ್ಷನ್ ಆಗುತ್ತೆ. ಲಾಸ್ಟ್ ಡೇಟ್ 19/7/2024ರಲ್ಲಿ ಕೂಡ ಇದ್ಮೇಲೆ ಮೆರಿಟ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಿರ್ತೀವಿ. 30/7/2024 ಗಂಟನೂ ಇಂಜಂಕ್ಷನ್ ಎಕ್ಸ್ಟೆನ್ಷನ್ ಆಗಿದೆ. ಆದರೂ ಕೂಡ ಇವರು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಮಧ್ಯದಲ್ಲಿ ಕೋರ್ಟು ಸ್ಟೇ ಆಗಿ, ಆಮೇಲೆ ಇವರು ಕೋರ್ಟ್ಗೆ ರಿಟನ್ ಸ್ಟೇಟ್ಮೆಂಟ್ ಹಾಕೋ ಮುಂಚೆನೂ, ರಿಟನ್ ಸ್ಟೇಟ್ಮೆಂಟ್ ಹಾಕ್ಮೇಲೂ ಕೂಡ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ. ಕೋರ್ಟ್ ಗಮನಕ್ಕೂ ತಂದಿದ್ದೀವಿ ನಾವು ಇದನ್ನು.
ಮತ್ತೆ ಆಮೇಲೆ ಇದರಲ್ಲಿ ಹಿಂದೆ 19/2/2024ರಲ್ಲಿ ಒಬ್ಬ ಎಲೆಕ್ಟ್ರಿಕ್ ಶಾಪ್ ಮಾಡಿದ್ರು. ಆದ್ರೂ ಕೂಡ ಇವರು ಇಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು, ಮತ್ತೆ ಆಮೇಲೆ ಸ್ಪೆಸಿಫಿಕ್ ಆಗಿ ನಾವು ಹೇಳಿದ್ವಿ ಅದರಲ್ಲಿ ಪ್ಲೇಂಟಲ್ಲಿ ಸಾರ್ವಜನಿಕರಿಗೆ ತುಂಬ ಜನ ಓಡಾಡೋ ಜಾಗ ಅಂತದ್ದು ಇದು. ಆದ್ರೂ ಕೂಡ ಇವರು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನಾಳೆ ಸಹ ಸಾರ್ವಜನಿಕರು ಮೈ ಮೇಲೆ ಬೀಳ್ಬೋದು ಅಂತ ನಾವು ಹೇಳಿದ್ವಿ, ಸ್ಪೆಸಿಫಿಕ್ ಆಗಿ ಹೇಳಿದ್ವಿ ಅವತ್ತೊಂದು ದಿವಸ. ಆದ್ರೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರು. ಮತ್ತೆ ಆಮೇಲೆ ಕೋರ್ಟಲ್ಲಿ ಇಂಜೆಕ್ಷನ್ ಇದ್ರೂ ಕೂಡ ಇವರು ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ರು. ನಾವು ಲಾಸ್ಟ್ ಒಂದು 2 ಡೇಟ್ ಮುಂಚೆನೆ ನಾವು ಸ್ಪೆಸಿಫಿಕ್ ಆಗಿ ಕೋರ್ಟ್ ತಂದ್ವಿ ನಾವು ಏನಂತ ಹೇಳಿ ಕಾರ್ಪೊರೇಷನ್ ಅವ್ರಿಗೆ ಮತ್ತೆ ಆಮೇಲೆ ದೇವರಾಜ ಪೊಲೀಸ್ ಅವ್ರಿಗೆ ಸ್ಟಾಪ್ ಮಾಡಿ ಅಂತೇಳಿ 151 ಅಪ್ಲಿಕೇಶನ್ ಹಾಕ್ತೀವಿ. ಸೊ ಕೋರ್ಟು ಮೆರಿಟ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಇಂಜೆಕ್ಷನ್ನ ಟಿಲ್ ಡಿಸ್ಪೋಸಲ್ ಸೂಟ್ ಅಂತ ಮಾಡೋಕ್ಕೋಸ್ಕರ ಮೆರಿಟ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡ್ತೀನಿ. ಸೊ 37ಕ್ಕೆ ಅದಕ್ಕೆ ಆರ್ಡರ್ ಇಟ್ಟಿದ್ದಾರೆ ಸಾಹೇಬ್. ಸೊ 37 ಮೇಲೆ ಖಂಡಿತವಾಗ್ಲೂ ನಾಳೆನೇ ನಾನು ಇದ್ರ ಮೇಲೆ ಏನು ಈಗ ಆಗಿದೆ, ಅನಾಹುತ ಆಗಿದೆ, ಇದನ್ನು ನಾಳೆ ಕೋರ್ಟ್ ಗಮನಕ್ಕೆ ತರ್ತೀನಿ ನಾನು. ಏನು ಇವರು ಮಾಡ್ತಾರೆ, ಸಾರ್ವಜನಿಕ ತೊಂದರೆ ಮಾಡ್ತಾ ಇದ್ದಾರೆ, ಇದ್ರ ವಿರುದ್ಧ ನಾನು DCಗೂ ಕೂಡ ಒಂದು ಪಿಟಿಷನ್ ಬರೀತೀನಿ. ಮತ್ತು ಮುಂದಿನ ದಿನದಲ್ಲಿ ಇದು ನಾಳೆಯಿಂದನೇ ಇದು ಮೈಸೂರು ಸಿಟಿ SP ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ದೇವರಾಜ ಪೊಲೀಸವರು, ಮತ್ತು ಆಮೇಲೆ ಮೈಸೂರು ಸಿಟಿ ಕಾರ್ಪೊರೇಷನ್ ಮತ್ತು ಝೋನ್ 6 ಅವರು, ಮತ್ತು ಆಮೇಲೆ ಏನು ಇವರಿದ್ದಾರೆ JD ಅವರು ಕೂಡ ಈ ರೀತಿ ಅನಧಿಕೃತ ಕನ್ಸ್ಟ್ರಕ್ಷನ್ ಮಾಡೋ ಬಗ್ಗೆ ಖುದ್ದಾಗಿ ನಿಂತು ಬಂದು ಪರಿಶೀಲನೆ ಮಾಡಿ ಕನ್ಸ್ಟ್ರಕ್ಷನ್ ಮಾಡೋಕೆ ಅನುಮತಿ ಕೊಡ್ಬೇಕು. ಸುಮ್ಮನೆ ಅರ್ಜಿ ಕೊಡೋದು, ಅದ್ರ ಬಗ್ಗೆ ತನಿಖೆ ಮಾಡೋದಿಲ್ಲ, ಸ್ಪಾಟ್ಗೆ ಬರೋದಿಲ್ಲ, ಈ ರೀತಿ ನೋಡಿ ಅನಾಹುತ ಆಗಿದೆ. ನಾಳೆ ದಿವಸ ಈ ರೀತಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಂದರೆ ಮುಂದೆ ಈಗಲೇ ಮುಂಚೆತ್ತು ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತ.
ಓನರ್ ಯಾರು ಸರ್ ಇದಕ್ಕೆ?
ಅಜಿತ್ ಕುಮಾರ್ ಅಂತೇಳಿ ಪ್ರಾಪರ್ಟಿ
ಅಜಿತ್ ಕುಮಾರ್. ಅಜಿತ್, ಓಕೆ.
ಕಾರ್ಪೊರೇಷನ್ ಅವ್ರು ಏನು ಲೈಸೆನ್ಸ್ ಕೊಟ್ಟಿಲ್ವಾ ಇದಕ್ಕೆ?
ಲೈಸೆನ್ಸ್ ಇವ್ರು ಏನಂತ ಕೇಳಿದರೆ ಅದರಲ್ಲಿ ಕಾರ್ಪೊರೇಷನ್ಗೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಬೇಕು ನಾನು ಅಂತೇಳಿ ಕೇಳಿದ್ದಾರೆ. ಇದು ಸಣ್ಣ ಪುಟ್ಟ ರಿಪೇರಿ ಮಾಡಬೇಕು, ಬಣ್ಣ ಮೇಳಕ್ಕೆ ಅನುಮತಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ಇದು ನಾವು ಗಮನಿಸ್ತಾ ಇದ್ದೀರಾ, ಇದು ಸಣ್ಣ ಪುಟ್ಟ ರಿಪೇರಿನೂ ಅಲ್ಲ, ಮತ್ತೆ ಆಮೇಲೆ ಸುಣ್ಣ ಬಣ್ಣ ಕೆಲಸ ಅಲ್ಲ.
ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು?
ಇದು ಬೇರೆ ಏನು ಅಂತಂದ್ರೆ ಕಾನೂನು ಕಣ್ಗೆ ಮಣ್ಣೆತ್ತಿ ಮಾಡ್ತಾ ಇರೋಂಥ ಕೆಲಸ.
ಹಾಂ, ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರು?
ಇವರು ಬಿಲ್ಡಿಂಗ್ ಮೇಲೆ ಏನೋ ಶೀಟ್ ಹಾಕೋ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ.
ಹಾಂ,
ಏನಕ್ಕೋಸ್ಕರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅದು ಒಂದು ಗೊತ್ತಿಲ್ಲ.
ಇಲ್ಲ.
ಈ ರೀತಿ ನೆಗ್ಲಿಜೆನ್ಸ್ ಆಗೇ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷ ಹಳೆ ಬಿಲ್ಡಿಂಗ್ ಇದೆ? ಎಷ್ಟು ವರ್ಷ?
ತುಂಬಾ ಹಳೆ ಬಿಲ್ಡಿಂಗು, ಮೈಸೂರು ಒಲಿಂಪಿಯಾ ಟ್ಯಾಕ್ಸ್ ಅಂದ್ರೆ ತುಂಬಾ ಹೆಸರಾಂತ ಹಳೆ ಬಿಲ್ಡಿಂಗ್.
ಹಾಂ.
ಇವ್ರೇನಂತಂದ್ರೆ ಮುಂಜಾಗ್ರತೆಯಿಂದ ಮೈಸೂರು ಕಾರ್ಪೊರೇಷನ್ ಇಂದ ಮತ್ತೆ ಥಿಯೇಟರ್ ಆಗಿರೋದ್ರಿಂದ ಕರ್ನಾಟಕ ಸಿನಿಮಾ ರೆಗ್ಯುಲೇಷನ್ ಆಕ್ಟ್ ಗಳಿಂದನೂ ಕೂಡ ಇವ್ರು ಪರ್ಮಿಷನ್ ತಗೋಬೇಕು. ಸೊ ಇದೆಲ್ಲ ತಗೊಂಡಿದ್ದಾರೆ, ಬಹಳ ಜನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ತನಿಖೆ ಆಗ್ಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.